7,80,000 ಜನ ದೂರುಗಳನ್ನು ಸಲ್ಲಿಸಿರ್ತಕ್ಕಂಥದ್ದು. 7,80,000 ಜನ ದೂರುಗಳನ್ನು ಸಲ್ಲಿಸಿದ್ದಾರೆ. ನಮ್ಮ ಕರ್ನಾಟಕದ ಜನ, ತಾಯಂದರು, ಮಹಿಳೆಯರು ತಾಳಿಯನ್ನು ಮುಖ್ಯಮಂತ್ರಿಗಳಿಗೆ ಕಳಿಸ್ಕೊಡ್ತಾರೆ, ನಮ್ಮನ್ನು ರಕ್ಷಣೆ ಮಾಡಿ ಅಂಥೇಳಿ. ಅಂದರೆ 7,80,000 ಜನ ದೂರು ಸಲ್ಲಿಸಿದ್ರು ಕೂಡ ಏನು ಕ್ರಮ ತೆಗೆದುಕೊಳ್ಳೋದಿಲ್ಲ. ಈ ಸ್ವಲ್ಪ ಪಾರ್ಟಿ ಅಂದಮೇಲೆ, ಮನೆ ಅಂದಮೇಲೆ ದೋಸೆ ಹಾಕಬೇಕಾದ್ರೆ ಇರುತ್ತೆ, ಸಮಸ್ಯೆಗಳಿರುತ್ತೆ, ಇಲ್ಲ ಅಂತ ನಾನು ಹೇಳಕ್ಕೆ ಹೋಗೋದಿಲ್ಲ. ಸಮಸ್ಯೆಗಳಿದೆ, ಇದನ್ನು ಸರಿಪಡಿಸ್ಕೊಳ್ತೇವೆ, ಎಲ್ಲ ಒಟ್ಟಾಗ್ತೇವೆ. ಏನು ಸರ್ಕಾರ ದುರಾಡಳಿತವನ್ನೇ ನಡೆಸ್ತಾ ಇದೆ. ಫಾರ್ ಎಕ್ಸಾಂಪಲ್ ನೋಡಿತೀರಿ ನೀವು, ಮೈಕ್ರೋ ಫೈನಾನ್ಸ್ ಏನಾಗ್ತಾ ಇದೆ? 7,80,000 ಜನ ದೂರುಗಳನ್ನು ಸಲ್ಲಿಸಿರ್ತಕ್ಕಂಥದ್ದು. 7,80,000 ಜನ ದೂರುಗಳನ್ನು ಸಲ್ಲಿಸಿದ್ದಾರೆ. ನಮ್ಮ ಕರ್ನಾಟಕದ ಜನ, ತಾಯಂದರು, ಮಹಿಳೆಯರು ತಾಳಿಯನ್ನು ಮುಖ್ಯಮಂತ್ರಿಗಳಿಗೆ ಕಳಿಸ್ಕೊಡ್ತಾರೆ, ನಮ್ಮನ್ನು ರಕ್ಷಣೆ ಮಾಡಿ ಅಂಥೇಳಿ. ಅಂದರೆ 7,80,000 ಜನ ದೂರು ಸಲ್ಲಿಸಿದ್ರು ಕೂಡ ಏನು ಕ್ರಮ ತೆಗೆದುಕೊಳ್ಳೋದಿಲ್ಲ ಅಂತ ಹೇಳಿದರೆ ಈ ಸರ್ಕಾರ ಒಂದು ರೀತಿ ಕುಂಭಕರ್ಣನ ನಿದ್ರೆಯಲ್ಲಿದೆ. ನಾಚಿಕೆಗೆಟ್ಟಂಥ ನಿರ್ಲಜ್ಜ ಸರ್ಕಾರ. ಬಾಣಂತಿಯರು ಸಾವಿಗೀಡಾಗಿದ್ದಾರೆ. ಮೈಕ್ರೋ ಫೈನಾನ್ಸ್ನಿಂದ ಅನೇಕ ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ, ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಹಾಗಾಗಿ ಈ ಕರ್ನಾಟಕದಲ್ಲಿ ಸರ್ಕಾರ ಏನೇನೋ ಅಭಿವೃದ್ಧಿ ಮಾಡ್ತಾ ಇಲ್ಲ, ಅಭಿವೃದ್ಧಿ ಸಂಪೂರ್ಣ ಸ್ಥಗಿತವಾಗಿದೆ.
ಸರ್, ನಿನ್ನೆ ಮೈಕ್ರೋ ಫೈನಾನ್ಸ್ ವಿಚಾರದಲ್ಲಿ ಸಿಎಂ ಅವರು ತೆಗೆದುಕೊಂಡ ನಿರ್ಧಾರಕ್ಕೆ ಏನಂತ?
ಏನು ಮಾಡಿದ್ದಾರೆ? ಏನೇನು ಮಾಡಿಲ್ಲ. ಏನು RBI rules and regulations ಪ್ರಕಾರ ಮೈಕ್ರೋ ಫೈನಾನ್ಸ್ ಕಂಪನಿಗಳು, ಕಾರ್ಪೊರೇಷನ್ಸು, ಸಂಸ್ಥೆಗಳೇನಿದೆ ಅದರ ಅಡಿನಲ್ಲಿನೇ ಲೋನನ್ನು ಕೊಡಬೇಕು ಮತ್ತು ಪಾವತಿಯನ್ನು ಮಾಡಿಸ್ಕೋಬೇಕು, ವಾಪಸ್ ಹಣವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿದ್ದಾರೆ. ಎಲ್ಲಿದೆ? ನಾನು ಹೇಳ್ತೇನೆ, 100ಕ್ಕೆ 75% 80%ನಷ್ಟು, 75% 80%ನಷ್ಟು ಜನ ಯಾರು ಕೂಡ RBI ರೂಲ್ಸನ್ನು ಫಾಲೋ ಮಾಡಲ್ಲ. ಏನು ಆ್ಯಕ್ಷನ್ ತಗೊಳ್ತೀರಿ? ಆ್ಯಕ್ಷನ್ ತೆಗೆದುಕೊಳ್ಳೋ ಧೈರ್ಯ ಇದೆಯಾ ಈ ಸರ್ಕಾರಕ್ಕೆ? ಆ್ಯಕ್ಷನ್ ತೆಗೆದುಕೊಳ್ಳೋ ಧೈರ್ಯ ಇದೆಯಾ ಸರ್ಕಾರಕ್ಕೆ? ರೈತರು, ಮಹಿಳೆಯರು, ಬಡವರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ. ಆದರೆ ಈ ಸರ್ಕಾರ RBI rules ಪ್ರಕಾರ ಸಾಲ ಕೊಡಬೇಕು, ವಾಪಸ್ ಇನ್ನು ಮರುಪಾವತಿಯನ್ನು ಮಾಡಿಸ್ಕೊಳ್ಬೇಕು ಅಂತ ಹೇಳ್ತಾರೆ.
ಏನಾಗಬೇಕಿತ್ತು? ಅಲ್ಲ, ಏನಾಗಬೇಕಿತ್ತು ಅಂತೀರಿ ನೀವು?
ಅಲ್ಲ, ಇದಕ್ಕೊಂದು ಸರಿಯಾದ ರೆಗ್ಯುಲೇಷನ್ ಮಾಡಬೇಕು, ಆ್ಯಕ್ಟ್ ಮಾಡಬೇಕು. ಆಯಿತು, ರೂಲ್ಸ್ ಫಾಲೋ ಮಾಡ್ತಾ ಇಲ್ಲ, ಫಾಲೋ ಮಾಡ್ತಾ ಇಲ್ಲ, ನಿಮ್ಮದು 75% 80% ಏನು ಆ್ಯಕ್ಷನ್ ತೆಗೆದುಕೊಳ್ತೀರಾ?
ಅಲ್ಲ, ಎಲ್ಲಾ ಸರ್ಕಾರಗಳು ಇದ್ದಾಗೆ ಯಾಕೆ ಇದೇ ಹಣೆ ಬರ ಮುಂದುವರೆದು?
ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ. ನೋಡಿ, ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಈ ಥರ ಆಗಿಲ್ಲ. ಆಗಿದ್ರೆ ಕಂಪ್ಲೇಂಟ್ ಎಲ್ಲಾಗಿದೆ ತೋರಿಸ್ಲಿ.
ಇದು ದೂರು ಕೇಂದ್ರ ತೆಗೆದಿರೋದು ಜಿಲ್ಲಾಡಳಿತನೇ ಸರ್.
ಈಗಲೇ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.